ಏನು ಸೈಕ್ ಮೂವಿ ಗುರು, ಯಪ್ಪ ಮೂವಿ. ಬರ್ತಾ ನಾನು ಫಿಲಿಂ ನೋಡೋದಕ್ಕೆ ಗಾಡಿಯಲ್ಲಿ ಬಂದೆ, ಹೋಗ್ತಾ ಗುಡ್ಕಡ ಬಿಡೋಣ ಮನೆಗೆ ಅನಿಸ್ತಿದೆ. ಏನಕ್ಕೆ ಅಂದ್ರೆ ಮೂವಿ ಹೆಂಗ್ ಸೈಕ್ ಮಾಡಿದೆ ಗುರು. ಅವ್ರ ಸೈಕಲ್ಲ, ನಾವು ಸೈಕ್ 100%. ಸೈಕ್ ಸೈಕ್ ಸೈಕ್. ದಿಲ್ ಮಾರ್ ಒಂದೊಂದು ಫೈಟ್ ಸೀನು ಹೊಡಿಯೋ ಏಟು. ಹೊಸಬ್ರು ಹೀರೋ ಹೊಸಬ್ರು ಅಂತ ಎಲ್ಲೂ ಅನ್ಸಲ್ಲ ಗುರು. ಫಸ್ಟ್ ಅಲ್ಲಿ ಆಕ್ಷನ್, ಲಾಸ್ಟ್ ಅಲ್ಲಿ ಲವ್ ಸೀನು, ಎಲ್ಲ ಬ್ಲಾಕ್ ಬಸ್ಟರ್. ಜೈ ದಿಲ್ಮಾರ್, ದಿಲ್ಮಾರ್ 100 ಪಕ್ಕ. ಗುರು, ಈ ಪಿಕ್ಚರ್ 100 ಡೇಸ್ ಪಕ್ಕ. ದಿಲ್ಮಾರ್ಗೆ ಜೈ, ದಿಲ್ಮಾರ್ಗೆ ಜೈ, ದಿಲ್ಮಾರ್ಗೆ ಜೈ, ಜೈ ಜೈ ಜೈ.
ಯಾ ಅರ್ಜುನ್ ರೆಡ್ಡಿ ಮೂವಿ ಕೂಡ ಇಲ್ಲ. ಈ ಮೂವಿ ಒಂದ್ಸರಿ ನೋಡಿ, ಕಣ್ಣಲ್ಲಿ ನೀರೇ ಬರುತ್ತೆ. ಯಾರ್ಯಾರು ಲವ್ ಫೇಲಿಯರ್ ಆಗಿದೆ, ಒಂದ್ಸರಿ ಮೂವಿ ನೋಡಿ, ಚಿಂದಿ ಮೂವಿ. ರಾಮ್ ಗೌಡ್ರಿಗೆ, ರಾಮ್ ಗೌಡ್ರಿಗೆ, ರಾಮ್ ಗೌಡ್ರಿಗೆ.
ಡೈಲಾಗ್ ಮಾತ್ರ ಸೂಪರ್.
ರಾಮು ಆಕ್ಷನ್ ಅಂತೂ ತುಂಬಾ ಚೆನ್ನಾಗಿದೆ. ಮತ್ತೆ ಚಂದ್ರಮೌಳಿ ಡೈರೆಕ್ಷನ್ ಮತ್ತೆ ಡೈಲಾಗ್ ಡೆಲಿವರಿ ಏನಿದೆಯಲ್ಲ, ತುಂಬಾ ಅದ್ಭುತವಾಗಿ ಬಂದಿದೆ ಸರ್. ಲವ್ ಸ್ಟೋರಿ ಸರ್, ಒಂದು ಹೃದಯದ ಮಾತು ಸರ್ ಇದು. ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಸರ್. ಒಂದು ಹುಡುಗಿ ಹೃದಯನ ಇನ್ನೊಂದು ಹುಡುಗಿ ಇದು ಮಾಡಿದಾಗ ಸರ್, ಆಪರೇಷನ್ ಮಾಡಿದಾಗ ಸರ್, ಆ ಫೀಲ್ ಹೆಂಗಿರುತ್ತೆ ಅನ್ನೋದು ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಸರ್. ತುಂಬಾ ಅದ್ಭುತ ಸರ್ ಸಿನಿಮಾ ಮಾತ್ರ ತುಂಬಾ.
Super sir, super super ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಸರ್. ಡೈಲಾಗ್ಸ್ ಎಲ್ಲ ಸೂಪರ್ ಆಗಿದೆ.
ತುಂಬಾ ಚೆನ್ನಾಗಿದೆ ಬ್ರೋ. ಲವ್ ಸ್ಟೋರಿ ಇಷ್ಟ ಆಯ್ತು.
ಆಕ್ಟಿಂಗು ಮೂವಿ ಇಷ್ಟ ಆಯ್ತು. ಸೂಪರ್ ಆಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಇಷ್ಟ ಆಯ್ತು.
ಒಂದ್ ನಿಮಿಷ, ಸೈಲೆಂಟ್ ಸೈಲೆಂಟ್, ಓಕೆ.
ಸೊ ಈ 96ರಲ್ಲಿ ಪೊಲೀಸ್ ಸ್ಟೋರಿ ಪಕ್ಕ ಥಿಯೇಟ್ರೆ. ಸೊ ನಾನು ಫಸ್ಟ್ ಡೇ ಈ ಥರನೇ ಏನಾಗುತ್ತೆ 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 ಅಂತ. ಸೊ ಹಾಲು ತುಂಬಿದೆ ಅಂದಮೇಲೆ ನಾನು ಥ್ರಿಲ್ಲರ್ ಮಂಜುಳ ಬಂದು ನೋಡ್ಕೊಂಡು, ಆಮೇಲೆ ಥಿಯೇಟ್ರ್ ಒಳಗೆ ಹೋಗಿ ಆ ರೆಸ್ಪಾನ್ಸ್ ನೋಡಿ, so same feeling I think ಇವತ್ತು ರಾಮ್ಗಿರುತ್ತೆ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾನೆ ರಾಮ್. Performance is too good, because ನಾನು ಡಬ್ಬಿಂಗಲ್ಲಿ ನೋಡಿದ್ದೆ, ಬಟ್ ಹೋಲ್ ಫಿಲ್ಮ್ ನೋಡಲಿಲ್ಲ ನಾನು. ಇವತ್ತೇ ಫಸ್ಟ್ ಡೇ ನಿಮ್ಮ ಜೊತೆ ನೋಡ್ತಾ ಇದ್ದೀನಿ. ಆ್ಯಂಡ್ ಚಂದ್ರಮೌಳಿ ಡೈಲಾಗ್ಸ್ ಅಂದರೆ ನನಗೆ ತುಂಬ ಇಷ್ಟ, because basically ನಾನು ಡೈಲಾಗ್ಸ್ ಅಂದರೆ ತುಂಬ ಇಷ್ಟ ನನಗೆ. ಆ್ಯಂಡ್ ಚಂದ್ರಮೌಳಿ ಡೈಲಾಗ್ಸು ಈ ಕ್ಯಾರೆಕ್ಟರ್ ಹೇಳುವಾಗ, ಆ ರೈಮ್ಸ್ ಎಲ್ಲ ಹೇಳುವಾಗ ನಾನೇ ಎಲ್ಲ <laughs> ತಿಳ್ಕೊಂಡು ಅದನ್ನು ಪ್ರಾಕ್ಟೀಸ್ ಮಾಡಿ. ಸೊ ಇವತ್ತು ಪಬ್ಲಿಕಲ್ಲಿ ರೆಸ್ಪಾನ್ಸ್ ನೋಡ್ತಾ ಇದ್ದರೆ, ಯಾವಾಗಲೂ ಅಷ್ಟೇ, ಒಂದು ಪವರ್ಫುಲ್ ವಿಲನ್ ಇದ್ರೇ ಆ ಹೀರೋಗೆ ಒಂದು ಇದಿರುತ್ತೆ, ಸೊ ಆ ಪವರು ಬ್ಯೂಟಿಫುಲ್ ಆಗಿ ವರ್ಕೌಟ್ ಮಾಡಿದ್ದಾರೆ. ಅಟ್ the same time ಇದು ಇಬ್ಬರು ಹೀರೋಯಿನ್ಸ್ ಕತೆ ತುಂಬ ಚೆನ್ನಾಗಿದೆ. ಆ ಫೈನಲ್ ಟಚ್ಚು ನಾವು ಹೇಳಬಾರ್ದು, ಆ ಫೈನಲ್ ಟಚ್ ಚೆನ್ನಾಗಿದೆ. And Ram extraordinary performance. I feel this ಕ್ಯಾರೆಕ್ಟರ್ಗೆ he was perfectly suitable. So at the same time ನಾನು ತುಂಬ ದಿನ ಆಯಿತು ವಿಲನ್ ಮಾಡಿ. ಸೊ ಈಗ ಈ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಬಂದಿದ್ದೀನಿ. ಜನ ರೆಸ್ಪಾನ್ಸ್ ನೋಡ್ತಾ ಇದ್ರೆ ಸಂತೋಷ ಆಗ್ತಾ ಇದೆ. ಆ್ಯಂಡ್ I really ಇವರಿಬ್ಬರಿಗೋಸ್ಕರ ನಾನು ಪ್ರೇ ಮಾಡ್ಕೋತಾನೆ ಇದ್ದೀನಿ, ಪ್ರಾರ್ಥಿಸ್ತಾ ಇದ್ದೀನಿ. ಇವತ್ತು ಈ ರೆಸ್ಪಾನ್ಸ್ ನೋಡಿದ ಮೇಲೆ ರಾಮ್ಗಾಗ್ಲಿ, ಈಗ ರಾಮ್ ಹೇಳ್ತಾ ಇದ್ರೆ ಎಲ್ಲ ಕಡೆನೂ ಓಪನಿಂಗ್ಸ್ ಚೆನ್ನಾಗಿ ಇದೆ ಅಂತ. ಖಂಡಿತ ಟಾಕು ಚೆನ್ನಾಗಿ ಆಚೆ ಹೋಗುತ್ತೆ. ಯಾಕಂದರೆ ಸಿನಿಮಾ ನೋಡಿದ ಮೇಲೆ ಎಲ್ಲರೂ ಹೇಳ್ತಾರೆ ಚೆನ್ನಾಗಿದೆ, ಒಳ್ಳೆ ಫಿಲ್ಮು ಅಂತ. ಆ್ಯಂಡ್ ಎಸ್ಪೆಷಲಿ ಹೆಂಗಸರಾಗಲಿ, ಫ್ಯಾಮ್ಲೀಸ್ ಆಗಲಿ, ಆ್ಯಂಡ್ ನಮ್ಮ ಮಾಸ್ ಯಾವಾಗಲೂ ಇರ್ತಾರೆ. Plus mass plus class and it's a beautiful love story. ಒಂದು ಸೈಕೋ ಶುಕ್ಲಾ ಈಗ ಫುಲ್ ಫೇಮಸ್ ಆಗಿಬಿಟ್ಟು. And congrats to Chandramouli, extraordinary dialogues. ಆ ಲಾಸ್ಟ್ ಡೈಲಾಗ್ ತುಂಬ ಇಷ್ಟ ಆಯಿತು, ಸಿಂಪತಿಯಿಂದ ಪ್ರೀತಿ ಬರಬಾರದು ಅನ್ನೋದು. ಸೊ ಪ್ರೀತಿ is universal. ಎಲ್ರಿಗೂ ಆ ಪ್ರೀತಿ ಸಿಗಲಿ, ಎಲ್ಲರೂ ಚೆನ್ನಾಗಿರಲಿ. Thank you.
ತುಂಬ ಖುಷಿ ಆಗ್ತಾ ಇದೆ. ಒಳ್ಳೆ ಓಪನಿಂಗ್, ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಎಲ್ಲ ಕಡೆನೂ. ಜನ ಅಕ್ಸೆಪ್ಟ್ ಮಾಡ್ತಾರಂತ ಅಂದ್ಕೊಂಡಿದ್ದೀವಿ ನಾವು, ನಮ್ಮ ಟೀಮ್ ಎಲ್ಲರೂ. ಈ ಥರ ಒಂದು ರೆಸ್ಪಾನ್ಸ್ ಸಿಗುತ್ತೆ ಅಂತ ನಾವು ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಎಲ್ಲ ಕಡೆನೂ, ಎಲ್ಲ ತುಮಕೂರು ಆಗಿರ್ಬೋದು, ಸಿರಾ ಆಗಿರ್ಬೋದು, ಹೊಸಪೇಟೆ, ಎಲ್ಲ ಮಂಡ್ಯ, ಎಲ್ಲ ಕಡೆನೂ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ನಾವು ಶುಕ್ಲಾ ಕ್ಯಾರೆಕ್ಟ್ರು ಜನ ಅಕ್ಸೆಪ್ಟ್ ಮಾಡ್ತಾರಿಲ್ವೋ ಅನ್ನೋ ಒಂದು ಭಯ ಇತ್ತು. ಬಟ್ ನೋಡ್ತಾ ಇದ್ರೆ ಎಲ್ಲರೂ 100% ಒಪ್ಕೊಂತಾರೆ, ಅಕ್ಸೆಪ್ಟ್ ಮಾಡ್ತಾರೆ ಅಂತ ಅನ್ಸುತ್ತಿದೆ. ಮತ್ತು ಎಂಟೈರ್ ಕರ್ನಾಟಕ ಎಲ್ಲ ಫ್ಯಾಮಿಲೀಸೂ ತುಂಬ ಇಷ್ಟಪಡ್ತಿದ್ದಾರೆ, ಬರ್ತಾರೆ ಅಂತ ಮನಸ್ಸಿಗೆ ಅನ್ನಿಸ್ತಾ ಇದೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲೀಸ್ಗೂ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ ಸಿನಿಮಾ. ದಯವಿಟ್ಟು ಥಿಯೇಟ್ರ್ ಬಂದು ಸಿನಿಮಾ ನೋಡಿ, ನಮ್ಮ ತಂಡಕ್ಕೆ ನಮಗೆ ಎಲ್ಲರೂ ಆಶೀರ್ವಾದ ಮಾಡಿ ಅಂತ ನಾನು ಕೇಳ್ಕೊಂತೀನಿ.